ಭಗವದ್ಗೀತೆಯ ಮೊದಲನೇ ಅಧ್ಯಾಯದ ಮೊದಲನೇ ಶ್ಲೋಕದಲ್ಲಿ ಧೃತರಾಷ್ಟ್ರ ಹೇಳುತ್ತಾರೆ, ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುಯುತ್ಸವಃ ಮಾಮಾಕಃ ಪಾಂಡವಶ್ಚೈವ ಕಿಮಕುರ್ವತಿ ಸಂಜಯಃ. ಅಂದರೆ ಧೃತರಾಷ್ಟ್ರ ಕೇಳುತ್ತಾರೆ, ಧರ್ಮಕ್ಷೇತ್ರ ಆಗಿದ್ದಂತಹ ಭಾರತ ಭೂಮಿ ಇಂದು ಕುರುಕ್ಷೇತ್ರ ಆಗಿದೆ. ಅಲ್ಲಿ ಯುದ್ಧದ ಇಚ್ಛೆಯನ್ನು ಇಟ್ಟುಕೊಂಡಿರುವಂತಹ ಪಾಂಡುವಿನ ಪುತ್ರರು ಮತ್ತು ನನ್ನ ಪುತ್ರರು ಏನನ್ನು ಮಾಡುತ್ತಿದ್ದಾರೆ ಎಂದು. ಮೊದಲು ಇದೇ ಭಾರತ ಭೂಮಿ ಧರ್ಮಕ್ಷೇತ್ರ ಆಗಿತ್ತು. ಒಂದಾನೊಂದು ಕಾಲದಲ್ಲಿ ನಮ್ಮೆಲ್ಲರ ಜೀವನ ಧರ್ಮಕ್ಷೇತ್ರ ಆಗಿತ್ತು. ಧರ್ಮ ಅಂದರೆ ಧಾರಣೆ, ಅಂದರೆ ನಮ್ಮಲ್ಲಿ ಅನೇಕ ದೈವಿ ಗುಣಗಳ ಧಾರಣೆ ಇತ್ತು. ಆಗ ಈ ಭಾರತ ಭೂಮಿ ಧರ್ಮಕ್ಷೇತ್ರ ಆಗಿತ್ತು. ಈಗ ನಮ್ಮೆಲ್ಲರ ಜೀವನ ಕುರುಕ್ಷೇತ್ರ ಆಗಿದೆ, ಅಂದರೆ ಯುದ್ಧದ ಭೂಮಿಯಾಗಿದೆ. ಅದಕ್ಕೆ ಕಾರಣ ಏನು ಅಂದರೆ ಇಚ್ಛೆಗಳು. ಹೇಗೆ ಪಾಂಡವರು ಮತ್ತು ಕೌರವರು ರಾಜ್ಯದ ಇಚ್ಛೆಯಿಂದ ಯುದ್ಧವನ್ನು ಮಾಡಲು ಕುರುಕ್ಷೇತ್ರಕ್ಕೆ ಹೋಗಿದ್ದರು, ಅದೇ ರೀತಿ ನಮ್ಮ ಜೀವನದಲ್ಲೂ ಕೂಡ ಪ್ರತಿದಿನ ಎರಡು ಪ್ರಕಾರದ ಯುದ್ಧ ನಡೆಯುತ್ತಿದೆ. ಒಂದನೇ ಪ್ರಕಾರದ ಯುದ್ಧ ನಿರಂತರ ಮನಸ್ಸಿನಲ್ಲಿ ಒಳ್ಳೆಯ ಸಂಕಲ್ಪಕ್ಕೂ ಕೆಟ್ಟ ಸಂಕಲ್ಪಕ್ಕೂ ನಡೆಯುತ್ತಿರುವಂತಹ ಯುದ್ಧ. ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನುವ ಶ್ರೇಷ್ಠ ಸಂಕಲ್ಪವನ್ನು ನಾವು ಮಾಡಿದರೆ ಆಗ ನಮಗೂ ಒಳ್ಳೆಯದಾಗುತ್ತದೆ ಮತ್ತು ಮನಸ್ಸಿನ ಯುದ್ಧದಲ್ಲಿ ನಾವು ವಿಜಯಿಗಳಾಗುತ್ತೇವೆ. ಒಂದು ವೇಳೆ ಅನ್ಯರಿಗೆ ಕೆಟ್ಟದ್ದಾಗಲಿ ಎಂದು ನಾವು ಬಯಸಿದರೆ ಮನಸ್ಸಿನ ಯುದ್ಧದಲ್ಲಿ ನಾವು ಸೋಲುತ್ತೇವೆ. ಅದೇ ರೀತಿ ಎರಡನೇ ಪ್ರಕಾರದ ಯುದ್ಧ ಅಂದರೆ ಸಂಬಂಧಿಗಳ ಮಧ್ಯದಲ್ಲಿ ನಡೆಯುತ್ತಿರುವಂತಹ ಯುದ್ಧ. ಆಸ್ತಿಯ ಇಚ್ಛೆಯಿಂದ, ವಸ್ತುಗಳ ಇಚ್ಛೆಯಿಂದ ಅನೇಕ ಸಂಬಂಧಿಗಳ ಜೊತೆಗೆ ಪಾಂಡವರು ಮತ್ತು ಕೌರವರು ಯುದ್ಧ ಮಾಡಿದಂತೆ ನಾವು ಕೂಡ ಪ್ರತಿದಿನ ಯುದ್ಧವನ್ನು ಮಾಡುತ್ತಿದ್ದೇವೆ. ಹೇಗೆ ಅಲ್ಲಿ ಯುದ್ಧ ನಡೆದಾಗ ಪಾಂಡವರ ಜೊತೆಗೆ ಪರಮಾತ್ಮ ಇದ್ದರು ಎಂದು ಹೇಳುತ್ತಾರೆ, ಅದೇ ರೀತಿ ನಮ್ಮ ಈ ಜೀವನದ ಯುದ್ಧದಲ್ಲಿ ನಾವು ವಿಜಯಿಗಳಾಗಬೇಕು ಎಂದು ಬಯಸಿದರೆ ನಮ್ಮ ಜೊತೆಗೂ ಕೂಡ ಸದಾ ಪರಮಾತ್ಮ ತಂದೆಯನ್ನು ಇಟ್ಟುಕೊಳ್ಳಬೇಕು. ಪರಮಾತ್ಮ ತಂದೆ ಜೊತೆಗಿದ್ದರೆ ಮನಸ್ಸಿನ ಯುದ್ಧದಲ್ಲೂ ನಾವು ವಿಜಯಿಗಳಾಗುತ್ತೇವೆ ಮತ್ತು ಸಂಬಂಧಗಳ ಮಧ್ಯದಲ್ಲಿ ನಡೆಯುತ್ತಿರುವಂತಹ ಘರ್ಷಣೆಯಲ್ಲೂ ಕೂಡ ನಾವು ವಿಜಯಿಗಳಾಗುತ್ತೇವೆ ಎಂದು ಗೀತೆಯಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ.